ತಾಯಿಯೇ ದೇವರು, ತಂದೆಯೇ ಗುರು ಎಂಬ ವಾಕ್ಯವನ್ನ ನಾವು ಹಗಲಿರುಳು ನೆನಪಲ್ಲಿಟ್ಕೊಂಡೇ ಬದುಕ್ತಾ ಇದ್ದೀವಿ. ಆದರೆ ನಾವು ತಾಯಿ ತಂದೆಯರಿಗೆ ಮಾಡ್ತಾ ಇರೋ ಸೇವೆ ಏನಾದರೂ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತದೆ. ಯಾಕೆಂದ್ರೆ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ ಅಂದರೆ ಮಕ್ಕಳ ಕೋಪ ಬಂದ್ಬಿಡ್ತದೆ, ಅವ್ರನ್ನ ತಗೊಂಡೋಗಿ ಅಡ್ಮಿಟ್ ಮಾಡಬೇಕು, ಯಾವ ಹಣೆ ಬರ ಇದು ಅಂತ. ಆದರೆ ಅದೇ ತಾಯಿ ತಂದೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಹಗಲು ರಾತ್ರಿ ನಿದ್ರೆ ಮಾಡೋದಿಲ್ಲ. ಕೇಳಬಾರ್ದು ದೇವರೆಲ್ಲ ಕೇಳ್ತಾರೆ, ತಿರುಗಬಾರ್ದು ಆಸ್ಪತ್ರೆ ಅಂತ ತಿರುಗ್ತಾರೆ. ಇದು ಇವತ್ತಿನ ವಾಸ್ತವ ಸ್ಥಿತಿ. ಯಾಕೆಂದ್ರೆ ಕಲಿಯುಗ ಅಂತ್ಯ ಆಗ್ತಾ ಇದೆಯೇನೋ ಗೊತ್ತಿಲ್ಲ. ತಾಯಿ ತಂದೆಗಳನ್ನ ಈ ನಾಯಿ ಮರಿ ತಕವ ಥರ ಹೋಗಿ ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟು ಬರ್ತಾ ಇದ್ದಾರೆ. ಯಾಕೆ ಈ ಒಂದು ದುಸ್ಥಿತಿ ಬಂತು ತಂದೆ ತಾಯಿಗಳಿಗೆ ಅರ್ಥ ಆಗ್ತಿಲ್ಲ. ನೋಡಿ, ಒಬ್ಬ ತಾಯಿ ಮಗುವನ್ನ ಬೆಳೆಸೋದಕ್ಕೆ ಎಷ್ಟೆಲ್ಲ ಕಷ್ಟ ಬೀಳ್ತಾಳವ್ವ. ಹಗಲು ರಾತ್ರಿ ಕೆಲ್ಸಕ್ಕೆ ಹೋಯ್ತಾಳೆ, ಕೂಲಿಗೆ ಹೋಯ್ತಾಳೆ, ಕಳೆ ಕೀಳಕ್ಕೆ ಹೋಯ್ತಾಳೆ. ಏನು ಸಿಗ್ಲಿಲ್ಲ ಅಂದ್ರೆ ನಾಲ್ಕು ಮನೆ ಸೆರಗೊಡ್ಡಿ ಒಂದು ತನ್ನ ಇಸ್ಕೊಂಬಂದು ಆ ಮಕ್ಕಳಿಗೆ ತಿನ್ನಿಸ್ತಾಳೆ ಆ ತಾಯಿ. ನೋಡಿ, ಇವತ್ತು ಆ ತಾಯಿ ಇಲ್ಲ, ಆ ಮಕ್ಕಳ ಸ್ಥಿತಿ ಏನಾಗಬೇಕು? ಮಕ್ಕಳಿಗೆ ತಾಯಿ ಅಂತ ಒಬ್ಳಿದ್ರೆ ಏನಾದ್ರೂ ಒಂದು ಸಾಂತ್ವನ ಹೇಳ್ತಾಳೆ. ಆ ಮಕ್ಕಳು ತಾಯಿ ಮಡಿಲಲ್ಲಿ ಮಲ್ಕೊಂಡು ಏನೋ ಕಷ್ಟ ಸುಖ ಕೇಳ್ತವೆ. ಇವತ್ತು ಅವರ ಆ ತಾಯಿ ಇಲ್ಲ. ಅದಕ್ಕೆ ಇರುವಾಗಲೇ ಅವರನ್ನ ಚೆನ್ನಾಗಿ ನೋಡ್ಕೊಬಿಡ್ಬೇಕನ್ರವ. ಸತ್ತ ಮೇಲೆ ಎಷ್ಟು ಹತ್ರ ಕೂಡ ವಾಪಸ್ ಬರೋದಿಲ್ಲ ನನ್ನವ್ವ. ತಿಳ್ಕೊಳ್ಳಿ, ನಮ್ಮ ಯುವಕರಿಗೆ ವಿಶೇಷವಾಗಿ ಹೇಳ್ತೀನಿ ಕೇಳಿ. ಅಮ್ಮನ ಹೃದಯ ಹೇಗಿರ್ತದೆ ಅಂದ್ರೆ, ಒಬ್ಬ ಮನೆ ಮುಂದ್ಗಡೆ ಕೂತ್ಕೊಂಡು ಮೃದಂಗ ನುಡಿಸ್ತಿದ್ನಂತೆ. ನೋಡಿ, ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಮೃದಂಗ ನುಡಿಸ್ತಿದ್ನಂತೆ. ಆ ಮೃದಂಗ ನುಡಿಸುವಾಗ ಜನ ಒಬ್ಬರು ಕೇಳಿಸ್ಕೊಳ್ತಿರ್ಲಿಲ್ಲ. ಅವ್ರ ಪಾಡ್ಗೆ ಅವ್ರು ಕೆಲ್ಸ ಕೊಟ್ಟೋಗರು, ಅವ್ರ ಪಾಡ್ಗೆ ಅವ್ರು ತಿರ್ಗಾಡ್ತಿದ್ರು. ಇವನು ಮಾತ್ರ ಬಹಳ ಸುಶ್ರಾವ್ಯವಾಗಿ ಆ ಮೃದಂಗ ನುಡಿಸ್ತಾ ಇದ್ದ. ಯಾವಾಗಲೂ ಒಂದು ಕುರಿ ಅಲ್ಲೋಗಿ ಕುತ್ಕೊತಿತ್ತಂತೆ ಅವನ ಮುಂದ್ಗಡೆ ಹೋಗಿ ಕೆಡ್ಕೊಂಡು. ಕುರಿ ಹೋಗಿ ಕೆಡ್ಕೊಂಡು ಕುತ್ಕೊಳ್ತಿತ್ತು. ಒಂದಿನ, ಎರಡು ದಿನ, ಮೂರು ದಿನ ನೋಡ್ದ ಮೃದಂಗ ಬಾರಿಸೋನು, ಜನ ಒಬ್ಬರು ಬರಲಿಲ್ಲ, ಕುರಿ ಮಾತ್ರ ಬಂದು ಕೇಳ್ತಾ ಇದೆಯಾ. ಆಗ ಒಂದು ತಿಂಗಳಾದ್ಮೇಲೆ ಕೇಳದಂತೆ ಕುರಿನ, ಅಪ್ಪ ಕುರಿ, ಒಂದು ತಿಂಗಳಿಂದ ನಾನು ಮೃದಂಗ ನುಡಿಸ್ತಾ ಇದ್ದೀನಿ, ದಾರಿಲಿ ಹೋಗೋ ಜನಗಳಿಗೆ ಒಬ್ರಿಗೂ ಕಿವಿಗೆ ಹಾಕೊಳ್ತಾ ಇಲ್ಲ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ, ನಾನು ಚೆನ್ನಾಗಿ ನುಡಿಸ್ತಾ ಇದ್ದೀನಿ ಇಲ್ಲವೋ ಗೊತ್ತಿಲ್ಲ, ನೀನು ಮಾತ್ರ ಒಂದು ತಿಂಗಳಿಂದ ಬಂದು ಕೂತ್ಕೊತಾ ಇದ್ದಿಲ್ಲ ಯಾಕೆ ಅಂದಾಗ, ಅಪ್ಪ ಆ ನಿನ್ನ ಮೃದಂಗಕ್ಕೆ ಹಾಕಿರುವಂಥ ಚರ್ಮ ನನ್ನ ಕರುದು ಕಣಪ್ಪ, ನನ್ನ ಮರಿ ಚರ್ಮ, ನೀನು ಒಂದೇಟ ಚರ್ಮ ಕೊಡ್ದಾಗ ಅಮ್ಮ ಅಂತ ನನಗೆ ಕೂಗ್ದಂಗೆ ಆಗುತ್ತೆ ನನಗೆ, ಅದಕ್ಕೆ ನಾನು ಬಂದು ದಿನ ಅಮ್ಮ ಅನ್ನೋ ಶಬ್ದವನ್ನ ಕೇಳಿಸ್ಕೊಳ್ಳೋದಿಕ್ಕೆ ಬಂದು ಕೂತ್ಕೊಂಡಿದ್ದೀನಿ ಕಣಪ್ಪ ಅಂತಂತೆ ನೋಡಿ. ಇದು ನಿಜವಾದ ತಾಯಿಯ ಒಂದು ಮಮತೆ ಅಲ್ವಾ? ತಂದೆ ಅವರನ್ನ ಕಡೆಗಣಿಸಕ್ಕಾಗತ್ತೆ ನಾವು? ತಾಯಿ ಎಷ್ಟು ಮುಖ್ಯನೋ ತಂದೆ ಅದಕ್ಕಿಂತ 10 ಪಟ್ಟು ಮುಖ್ಯ. ಯಾಕೆಂದ್ರೆ ಒಂದು ಮಗು ಹೇಳ್ತಂತೆ, ಅಪ್ಪ ನಾನು ದೇವ್ರು ನೋಡಬೇಕು, ಹೆಗಲ ಮೇಲೆ ಕೂರಿಸ್ಕೊ ಅಂತ.
ದೇವರು ಕೂರ್ಸ್ಕೊಂಡ ಹೆಗಲ ಮೇಲೆ ಅಪ್ಪ, ದೇವ್ರು ನೋಡ್ದಪ್ಪ ನೋಡ್ದಪ್ಪ, ಇಲ್ಲಪ್ಪ ಕಾಣ್ಲಿಲ್ಲ ಕಾಣ್ಲಿಲ್ಲ ಕಾಣ್ಲಿಲ್ಲ. ಸ್ವಲ್ಪ ದಿನ ಆದ್ಮೇಲೆ ಆ ಮಗು ಗೊತ್ತಾಯ್ತಂತೆ, ದೇವ್ರು ನೋಡೋಕೆ ನಾನು ನಮ್ಮ ಅಪ್ಪನ ಹೆಗಲ ಮೇಲೆ ಕೂತಿದ್ದೆ, ಆದ್ರೆ ತಪ್ಪು ಅದು, ನಾನು ಕುಂತಿದ್ದೆ ದೇವ್ರ ಹೆಗಲ ಮೇಲೆ ಅಂತ ಅಂತಂತೆ ಆ ಮಗು ನೋಡಿ. ಅಂದ್ರೆ ತಂದೆಯೇ ದೇವರು ಅಂತ. ದೇವ್ರನ್ನ ಎಲ್ಲೆಲ್ಲೋ ನೋಡ್ಬೇಕಾಗಿಲ್ಲ, ಅಪ್ಪ ಅಮ್ಮನ ಪಾದದಲ್ಲಿ ನೋಡಿದ್ರೆ ಸಾಕು, ಅಪ್ಪ ಅಮ್ಮನ ಪಾದದಲ್ಲಿ ನೋಡಿದ್ರೆ ಸಾಕು, ಮಾತಾಡಿಸಿ ಒಂದು ತುತ್ತು ಅನ್ನ ಹಾಕಿದ್ರೆ ಸಾಕು, ಪೂಜೆ ಮಾಡಿದಷ್ಟೇ ಪುಣ್ಯ ಪ್ರಾಪ್ತವಾಗ್ತದೆ. ತಂದೆ ತಾಯಿಗಳಿಗೆ ಪ್ರೀತಿಯಿಂದ ಮಾತಾಡಿಸಿ ಯವ್ವ ಊಟ ಮಾಡ್ದ ಅಂತ ಅನ್ನಿ ಸಾಕು, ಆ ಮುದಿ ಜೀವ ಎಷ್ಟೊಂದು ಸಂತೋಷ ಪಡ್ತದೆ ಅಂದ್ರೆ, ನನ್ನ ಮಗ ಚೆನ್ನಾಗಿ ನೋಡ್ಕೊತಾವನ್ ಕಣಪ್ಪ, ದಿನ ಕೇಳ್ತಾನೆ ಕಣಪ್ಪ ಅಂತ ಊರು ತುಂಬ ಹೇಳ್ಕೊಂಡು ತಿರ್ಗಾಡ್ತಾಳೆ ಅಲ್ವರವ. ಅದಕ್ಕಾಗಿ ತಾಯಿ ತಂದೆಯರನ್ನ ಯಾವತ್ತೂ ಕಡೆಗಣಿಸಬೇಡಿ. ಅವರ ಜೀವ ಇರೋ ತನಕ ಅವ್ರ ಸೇವೆ ಮಾಡಿ, ಭಗವಂತನ ಸೇವೆ ಅಂತ ತಿಳ್ಕೊಂಡು ಮಾಡಬೇಕು. ತಾಯಿ ತಂದೆಯರ ಸೇವೆ ಭಗವಂತನ ಸೇವೆ ಅಂತ ತಿಳ್ಕೊಂಡು ಮಾಡಬೇಕು. ದೇವರ ಮುಂದ್ಗಡೆ ಕುಂತ್ಕೊಂಡು ಪ್ರಾರ್ಥನೆ ಮಾಡಿ, ಬೇಡ ಅಂತ ಹೇಳೋದಿಲ್ಲ. ಆದ್ರೆ ನಿಜವಾದ ದೇವ್ರ ಮುಂದ್ಗಡೆ ಕುಂತ್ಕೊಂಡು ಒಂದಷ್ಟು ಅನ್ನ ಹಾಕಿ ಅಲ್ಲಿ ನೈವೇದ್ಯ ಇಡೋದು ತಪ್ಪೋಗುತ್ತೆ. ತಾಯಿ ತಂದೆ ಇದ್ದಾಗ ನೀವು ಅನ್ನ ಹಾಕಿದ್ರೆ ತಾಯಿ ತಂದೆ ಸತ್ತೋದ ಮೇಲೆ ನಿಮಗೆ ಪೂರ್ತಿ ಅನ್ನ ಸಿಗುತ್ತೆ, ಆ ಭಗವಂತನ ಕರುಣೆ ನಿಮಗೆ ಸಿಗುತ್ತೆ ಅಂತೇಳಿ. ಅದಕ್ಕಾಗಿ ಹೇಳ್ತಾರೆ, ಈ ಜಗತ್ತಿನೊಳಗಡೆ ತಾಯಿಗಿಂತ ದೊಡ್ಡ ದೇವರಿಲ್ಲ. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೂ ಅಷ್ಟೇ ದೊಡ್ಡದು. ತಾಯಿ ಹೆರಿಗೆ ನೋವು ಅನುಭವಿಸುವಾಗ ತಾಯಂದ್ರೆಲ್ಲ ಕೂತಾರೆ, ಅವ್ರ ನೋವು ಅವ್ರಿಗೆ ಗೊತ್ತು ಕೇಳಿ. ಯಾರಿಗಾರು ಹೇಳ್ಕೊಳಕ್ಕಾಗತ್ತಾ ಆ ನೋವನ್ನ? ಅಷ್ಟೂ ನೋವಿರ್ತದೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾಳೆ. ಆದ್ರೂ ಕೂಡ ಆ ತಾಯಿ ಒಂದು ಮಾತು ಹೇಳ್ತಾಳೆ, ಏನಂತ? ನನಗೆ ಸಾವು ಬರಲಿ ಬೇಕಾದ್ರೆ ಚಿಂತೆ ಮಾಡೋದಿಲ್ಲ, ನಾನು ಕಂದ ಜೋಪಾನವಾಗಿ ಜಗತ್ ನೋಡ್ಲಿ ಅಂತ ಅಂತಾಳಲ್ಲ, ಅದು ಆ ತಾಯಿ. ಚಪ್ಪಾಳೆ ಬರಲಿ ನಿಜವಾಗ್ಲಿ ನಿಮ್ಮಿಂದ. ಯಾಕೆಂದ್ರೆ ಇಂಥ ಮಾನವತೆಯನ್ನು ಸಾರುವಂಥದ್ದೇ ನಿಜವಾದ ಕತೆ, ಹರಿಕತೆ ಅಲ್ವರವ? ಸುಮ್ಮನೆ ಏನು ಕೈಲಿ ಬಸ್ ಚಾರ್ಜ್ ಫ್ರೀ ಅದೇ ಅಂದ್ಬಿಟ್ಟು ಏನು ಬುಟ್ಟಿ ಹಾಕೊಂಡು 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 ಕಣ್ ಕೈ ಹಾಕೊಂಡು ತಿರುಗದ್ದೇ ತಿರುಗುದು ದೇವ್ರ, ತಿರುಗದ್ದೇ ತಿರುಗುದು ದೇವ್ರ. ಎಲ್ಲಿ ಓಂ ಶಕ್ತಿ ಏನು ಹೆಂಗಸರಿಗೆಲ್ಲ ಓಂ ಶಕ್ತಿ, ಶ್ರೀ ಶಕ್ತಿ, ಎಲ್ಲರಿಗೂ ಶಕ್ತಿ ಬಂದೋಗದೆ, ಗಂಡಸರಿಗೆಲ್ಲ ನಿಶಕ್ತಿ ಬಂದೋಗದೆ. ಈಗ ತಕೋ ನನ್ನಣ್ಣ ಇಲ್ಲೋಗಿ ತೆಂಗಿನಕಾಯಿ ಕಟ್ಟುದೇನು ಕತೆ ಕೇಳಿ ಅಪ್ಪ, ಮೂರು ಮೂರು ದಿನಕ್ಕೂ ಬಸ್ ಫ್ರೀ ಅದಲ್ಲ, ಚಾರ್ಜ್ ಹಾಕಿ ಹೋಗುವಂಗಿದ್ರೆ ತಿಂಗಳಾದ್ರೂ ಹೋಯ್ತಿರ್ಲಿಲ್ಲ. ಮನೇಲಿರೋ ನಿಜವಾದ ದೇವ್ರನ್ನೇ ಮರ್ತು ಬಿಟ್ಟಿದ್ದೀವಿ. ಅವ್ರವ್ವ ಏನಾರ ಮಗ ಅಂತೂ ಅನ್ನ ಮಾಡ್ಕೊಟ್ಬಿಟ್ಟು ಹೋಗು ಅಂದ್ರೆ, ಏ ಸುಮ್ ಕೂತ್ಕೋ, ನಿನಗೆ ಬರಬಾರ್ದು ಬಂದದಲ್ಲ ನಿನ್ ತಿನ್ನುದಿಯೇ, ದೇವ್ರು ಮಾಡ್ಕೊ ಬರ್ತೀನಿ ಅಂತ ಹೋಯ್ತಾರೆ. ನಿಜವಾದ ದೇವ್ರಿಗೆ ಅನ್ನ ಆಗ್ತಾ ಇಲ್ಲ, ಅಲ್ಲೋಗಿ ದೇವ್ರಿಗೆ ಪೂಜೆ ಮಾಡ್ತಾರೆ. ಅಲ್ಲ, ಎಲ್ಲರೂ ಅಲ್ಲ, ನಾನು ಹೇಳ್ತಾ ಇರೋ ಮಾತಲ್ಲಿ ಸ್ವಲ್ಪ ಕಹಿ ಇರ್ಬೋದು, ಆದ್ರೆ ಸತ್ಯ. ಯಾಕೆಂದರೆ ನೋಡಿ, ಒಬ್ಬ ವ್ಯಕ್ತಿ ಈಗ ಕುಂಭಮೇಳ ನಡೀತಲ್ಲ ಉತ್ತರ ಪ್ರದೇಶ ಪ್ರಯಾಗ್ರಾಜ್ನಲ್ಲಿ, ಅವ್ರ ಅವನಿಗೆ ಲಕ್ಕೋ ಹೊಡೆದು ಬಿಟ್ಟಿತ್ತಂತೆ. ನಿಜವಾಗಿ ನಡೆದ ಘಟನೆ.
ಲಕ್ವ ಹೊಡೆದ್ಬಿಟ್ಟಿತ್ತಂತೆ ಅವ್ರ ಅವನಿಗೆ. ಹೆಂಡ್ತಿ ಮತ್ತು ಗಂಡ, ಆ ಮಗ ಇಬ್ಬರು ಸೇರಿ ಅವ್ರ ಅತ್ತೆ ಕರ್ಕೊಂಡು, ಹೆಂಡ್ತಿ ರವನ್ ಕರ್ಕೊಂಡು ಅವ್ರ ಅವನ್ನ ಮನೆಯೊಳಗೆ ಕೂಡಾಕ್ಬಿಟ್ಟು ಒಂದಿಷ್ಟು ಅನ್ನ ಇಟ್ಟವನೆ, 5 ದಿನಕ್ಕಾಗುವಷ್ಟು ಅನ್ನ, ಒಂದು 3 ಚೊಂಬು ನೀರು ಇಟ್ಬಿಟ್ಟು ಆ ಅಮ್ಮನಿಗೆ ರೂಮಿಗೆ ಬೀಗ ಹಾಕ್ಬಿಟ್ಟು ಕರ್ಕೊ ಹೊಂಟೋಗವ್ರೆ. ಯಾರ್ಯಾರು? ಹೆಂಡ್ತಿ, ಗಂಡ, ಅವ್ರ ಅತ್ತೆ. ಪ್ರಯಾಗ್ರಾಜ್ನಲ್ಲಿ ಈ ಅಮ್ಮ ಮಲಗುತ್ತವೆ ಮಲಗಳು, ಲಕ್ಕು ಹೊಡೆದಿತ್ತಲ್ಲ, ಎದ್ದೇಳೋಕ್ಕಾಗ್ತಾಯಿಲ್ಲ, ಬೆನ್ನಲ್ಲೆಲ್ಲ ಹುಳ ಬಂದ್ಬಿಟ್ಟವೆ. ಒಂದಿನ, 2 ದಿನ, ಮೂರನೇ ದಿನಕ್ಕೆ ಆ ತಾಯಿ ಪ್ರಾಣ ಬಿಟ್ಟುಬಿಟ್ಟಿದ್ದಾಳೆ. ಆದಾಗ ಸತ್ತೋಗಿದ್ದಾಳೆ ಆ ತಾಯಿ. ನಾಲ್ಕನೇ ದಿನಕ್ಕೆ ಆ ಅಕ್ಕಪಕ್ಕದ ಮನೆಯವ್ರು ನೋಡುವಾಗ, ಇದೇ ನೀವು ಅಮ್ಮ ಸದ್ದು ಸಮಾಚಾರ ಏನು ಮಾಡ್ತಾ ಇಲ್ವ ಅಂತ ಕಿಟಕಿ ಹೊಡೆದು ನೋಡಿದಾಗ ಆ ತಾಯಿ ಸತ್ತೋಗಿದ್ದಾಳೆ. ಆಗಲೇ ಬೆನ್ನೆಲ್ಲ ವಾಸನೆ ಬಂದೋಗಿದೆ. ನಿಮ್ಮ ಕಣ್ಣಲ್ಲಿ ನೀರು ಬರ್ಬೋದೇನೋ. ಆ ಮಗನಿಗೆ ಫೋನ್ ಮಾಡ್ತಾರೆ ಆ ಊರವರು, ಅಪ್ಪ ನಿಮ್ಮ ತಾಯಿ ಸತ್ತೋಗಿದ್ದಾಳೆ ಬಾರೆ ಅಂದಾಗ, ಇಲ್ಲ ಇಲ್ಲ ಇಲ್ಲ, ಅಯೋಧ್ಯೆಗೆ ಹೋಗ್ಬೇಕು, ಅಲ್ಲಿ ನೋಡ್ಕೊ ಬಂದ್ಬಿಡ್ತೀನಿ ರಾಮನ್ನ, ನಮ್ಮವನ್ನ ಆದರೆ ಒಪ್ಪ ಮಾಡ್ಬಿಡಿ, ಇಲ್ಲಾಂದ್ರೆ ಹಂಗೆ ಮಡಗಿರಿ ಅಂದಂತೆ ಅಪ್ಪ ಪಾಪಿ ಮಗ ಅವನು. ರಾಮ ಅಲ್ಲಿ ಒಳ್ಳೇದು ಮಾಡ್ತಾನೇನವ, ರಾಮ ಒಳ್ಳೇದು ಮಾಡ್ತಾನ? ಆಗ ಊರವರೆಲ್ಲ ಸೇರಿ ಒಪ್ಪ ಮಾಡೋರು ಪಾಪ ಆ ತಾಯಿನ. ಕೊಳ್ತೋಗಿರೋ ಶವನ ಎಲ್ಲಿ ಗಂಟೆ ಇಟ್ಕೋತಾರೆ? ಇಂಥ ಅವಿವೇಕಿ ಮಕ್ಕಳು ಇದ್ದಾರೆ ಈ ಜಗತ್ತಿನಲ್ಲಿ. ದಾರಿಲಿ ಬರುವಾಗ ಆಂಧ್ರ ಪ್ರದೇಶದ ಹತ್ರ ಬೆಳಗಿನ ಜಾವದಲ್ಲಿ ಕಾರ್ ಓಡಿಸ್ಕೊ ಬರ್ತಾ ಇರುವಾಗ ಆಕ್ಸಿಡೆಂಟ್ ಆಗಿ 4 ಜನ ಸ್ಪಾಟಲ್ಲಿ ಔಟ್ ಆಗೋದ್ರು. ಕರ್ಮ ಬೆನ್ನ ಹಿಂದೆ ಇದೆ. ನೀನ್ ತಾಯಿಗೆ ಮೋಸ ಮಾಡಿ ನೀನು ದೇವ್ರು ನೋಡೋಕೆ ಹೋದಲ್ಲಪ್ಪ, ನಿಜವಾದ ದೇವ್ರನ್ನ ಇಲ್ಲಿ ಮನೇಲಿ ಕೂಡ ಹಾಕ್ಬಿಟ್ಟು ಹೋದಲ್ಲೋ. ಸುಮ್ಮನಾಗ್ತಾನಪ್ಪ ದೇವರು. ಇದಾಗಬಾರ್ದು, ಇದಾಗಬಾರ್ದು. ತಾಯಿ ತಂದೆ ಒಂದು ಮಾತು ಬೈಲಿ, ಒಂದು ಹೊಡಿಲಿ, ತಲೆ ಬಗ್ಸಿ ಹೋದ್ರೆ 100 ವರ್ಷ ಆಯುಸ್ಸು. ಹಿಂತಿರ್ಕೊಂಡು ಅಪ್ಪ ಅವನು ಹೊಡಿಕಾದದೇನ್ರವ ನಾವು? ಹೊಡೆದ್ರೆ ಸರಿ ಅಂತಾರ? ಸರಿ ಅಂತಾರೇನ್ರಿ? ಅದಕ್ಕೆ ಹೇಳ್ತಾರೆ, ಆ ಜಗತ್ತಿನಲ್ಲಿ ದುಡ್ಡೊಂದಿದ್ರೆ ಏನು ಬೇಕಾದರೂ ಸಂಪಾದನೆ ಮಾಡ್ಕೊಂಬರ್ಬೋದು. ಹೆತ್ತ ತಾಯಿ ತಂದೆಯರನ್ನು ಕಳ್ಕೊಂಡ್ರೆ ಇನ್ನು ಯಾವತ್ತೂ ಸಂಪಾದನೆ ಮಾಡೋಕ್ಕಾಗೋದಿಲ್ಲ ಕಣಪ್ಪ. ಆ ಒಂದು ಸೇವೆಯನ್ನ ಅನವರತ ಅನುಗಾಲ ನಾವೆಲ್ಲ ಮಾಡಬೇಕು. ಅದಕ್ಕೆ ಹೇಳ್ತಾರೆ, ಆ ತಾಯಿ ತಂದೆಯರ ಪ್ರೇಮವನ್ನ ಯಾವತ್ತೂ ಮರಿಬಾರದು.